ಎಲ್ರಿಗೂ ನಮಸ್ಕಾರ. ಜಿಕೆ ಬೂಸ್ಟರ್ ಜ್ಞಾನವರ್ಧಕ ಅವಧಿಗೆ ಸ್ವಾಗತ. ಇವತ್ತು ನಾವು ಇತ್ತೀಚಿನ ಪ್ರಚಲಿತ ವಿದ್ಯಮಾನಗಳನ್ನ ಒಂದು ಮಜಾದ ರಸಪ್ರಶ್ನೆಯ ಮೂಲಕ ತಿಳ್ಕೊಳ್ಳೋಣ. ಹಾಗಾದ್ರೆ ಶುರು ಮಾಡೋಣ ಅಲ್ವಾ? ಸರಿ, ಇವತ್ತು ನಮ್ಮ ಪಯಣದಲ್ಲಿ ಏನೇನಿದೆ ಅಂತ ನೋಡೋಣ. ಮೊದಲಿಗೆ ಒಬ್ಬ ಶ್ರೇಷ್ಠ ನಾಯಕರನ್ನ ಸ್ಮರಿಸೋಣ. ಆಮೇಲೆ ನಮ್ಮ ಅದ್ಭುತ ಸಾಂಸ್ಕೃತಿಕ ಪರಂಪರೆಯತ್ತ ಒಂದು ನೋಟ ಹರಿಸೋಣ. ನಂತರ ನಮ್ಮ ರಾಷ್ಟ್ರೀಯ ಭದ್ರತೆಯಲ್ಲಿ ಆಗಿರೋ ಹೊಸ ಬೆಳವಣಿಗೆಗಳ ಬಗ್ಗೆ ಮಾತಾಡೋಣ ಮತ್ತು ಕೊನೆಯದಾಗಿ ಜಾಗತಿಕ ಮಟ್ಟದಲ್ಲಿ ಭಾರತದ ಪಾತ್ರ ಹೇಗಿದೆ ಅನ್ನೋದನ್ನ ಚರ್ಚಿಸೋಣ. ಸರಿ, ನಮ್ಮ ಮೊದಲ ವಿಷಯಕ್ಕೆ ಬರೋಣ. ಭಾರತದ ಇತಿಹಾಸದಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿದ ಒಬ್ಬ ಅಪ್ರತಿಮ ನಾಯಕರನ್ನ ನೆನಪಿಸ್ಕೊಳ್ತಾ ಈ ಸಂಚಿಕೆಯನ್ನು ಶುರು ಮಾಡೋಣ. ಹಾಗಾದ್ರೆ ನಮ್ಮ ಮೊದಲನೇ ಪ್ರಶ್ನೆ ನಿಮ್ಮ ಸ್ಕ್ರೀನ್ ಮೇಲೆ ಬರ್ತಾ ಇದೆ. ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರ ನೂರ ಒಂದನೇ ಜನ್ಮದಿನದ ಅಂಗವಾಗಿ ಲಕ್ನೋದಲ್ಲಿ ಯಾವ ಸ್ಮಾರಕವನ್ನ ಉದ್ಘಾಟನೆ ಮಾಡಲಾಯಿತು? ನಿಮ್ಮ ಆಯ್ಕೆಗಳು ಇಲ್ಲಿವೆ. ಸರಿಯಾದ ಉತ್ತರ ಆಪ್ಷನ್ ಬಿ, ರಾಷ್ಟ್ರ ಪ್ರೇರಣಾ ಸ್ಥಳ. ನೋಡಿ, ಇದು ಬರೀ ಒಂದು ಸ್ಮಾರಕ ಅಷ್ಟೇ ಅಲ್ಲ, ಇದು ವಾಜಪೇಯಿಯವರ ಜೀವನ, ಅವರ ಕವಿತೆಗಳು ಮತ್ತು ದೇಶಕ್ಕೆ ಅವರು ಕೊಟ್ಟ ಅಪಾರ ಕೊಡುಗೆಗಳನ್ನ ನೆನಪಿಸುವಂತಹ ಒಂದು ಸ್ಫೂರ್ತಿಯ ಕೇಂದ್ರವಾಗಿದೆ. ವಾಜಪೇಯಿಯವರ ಬಗ್ಗೆ ಇನ್ನೊಂದಿಷ್ಟು ವಿಷಯಗಳನ್ನ ನೋಡೋದಾದ್ರೆ, ಅವರು ಮೂರು ಬಾರಿ ಭಾರತದ ಪ್ರಧಾನಿಯಾಗಿ ಸೇವೆ ಸಲ್ಲಿಸಿದ್ದಾರೆ. ನಿಮ್ಗೆ ಗೊತ್ತಿರ್ಬೋದು, ಅವರ ಜನ್ಮದಿನ ಡಿಸೆಂಬರ್ ಇಪ್ಪತ್ತೈದು. ಇದನ್ನ ಉತ್ತಮ ಆಡಳಿತ ದಿನ ಅಂತ ಆಚರಿಸಲಾಗುತ್ತೆ. ಇದು ಪಾರದರ್ಶಕ ಆಡಳಿತಕ್ಕೆ ಅವರು ಎಷ್ಟು ಒತ್ತು ಕೊಟ್ಟಿದ್ರು ಅನ್ನೋದಕ್ಕೆ ಸಾಕ್ಷಿ. ಅಷ್ಟೇ ಅಲ್ಲ, ಅವರಿಗೆ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಪದ್ಮವಿಭೂಷಣ ಮತ್ತು ಎರಡು ಸಾವಿರದ ಹದಿನೈದರಲ್ಲಿ ದೇಶದ ಅತ್ಯುನ್ನತ ಗೌರವವಾದ ಭಾರತ ರತ್ನ ಕೂಡ ನೀಡಿ ಗೌರವಿಸಲಾಗಿದೆ. ನಿಜಕ್ಕೂ ಮಹಾನ್ ನಾಯಕ ಅಲ್ವಾ? ಸರಿ, ರಾಜಕೀಯದ ವಿಷಯದಿಂದ ಈಗ ನಮ್ಮ ದೇಶದ ಶ್ರೀಮಂತ ಸಾಂಸ್ಕೃತಿಕ ಲೋಕಕ್ಕೆ ಕಾಲಿಡೋಣ. ಇಲ್ಲೊಂದು ತುಂಬಾನೇ ವಿಶಿಷ್ಟವಾದ ಉತ್ಸವದ ಬಗ್ಗೆ ತಿಳ್ಕೊಳ್ಳೋಣ. ನಮ್ಮ ಮುಂದಿನ ಪ್ರಶ್ನೆ ಭಾರತದ ಒಂದು ವಿಶಿಷ್ಟ ಹಬ್ಬದ ಬಗ್ಗೆ ಇದೆ. ವಿಶ್ವದಲ್ಲೇ ಪ್ರಸಿದ್ಧವಾದ ಧನುಯಾತ್ರೆ. ಇದು ಹನ್ನೊಂದು ದಿನಗಳ ಕಾಲ ನಡೆಯುವ ಒಂದು ದೊಡ್ಡ ಬಯಲು ರಂಗಮಂದಿರ ಉತ್ಸವ. ಹಾಗಿದ್ರೆ ಇದು ಯಾವ ರಾಜ್ಯದಲ್ಲಿ ನಡೆಯುತ್ತೆ? ಸರಿಯಾದ ಉತ್ತರ ಆಪ್ಷನ್ ಸಿ, ಒಡಿಶಾ. ಹೌದು, ಈ ಉತ್ಸವ ನಡೆಯೋದು ಒಡಿಶಾದ ಬರ್ಗಡ ಅನ್ನೋ ಪಟ್ಟಣದಲ್ಲಿ. ಇದರ ವಿಶೇಷತೆ ಏನು ಗೊತ್ತಾ? ಈ ಹಬ್ಬದ ಸಮಯದಲ್ಲಿ ಇಡೀ ಪಟ್ಟಣವೇ ಒಂದು ದೊಡ್ಡ ನಾಟಕದ ವೇದಿಕೆಯಾಗಿ ಬದಲಾಗ್ಬಿಡುತ್ತೆ. ಇದನ್ನ ಸುಮ್ಮನೆ ವಿಶ್ವದ ಅತಿದೊಡ್ಡ ಬಯಲು ರಂಗಮಂದಿರ ಅಂತ ಕರೆಯೋದಿಲ್ಲ. ಯಾಕಂದ್ರೆ ಇಲ್ಲಿ ಪಾತ್ರಧಾರಿಗಳಿಗೆ ಅಂತ ನಿರ್ದಿಷ್ಟವಾದ ಸ್ಟೇಜ್ ಇರಲ್ಲ. ಬದಲಾಗಿ ಇಡೀ ಬರ್ಗಡ ಪಟ್ಟಣ ಅಷ್ಟೇ ಅಲ್ಲ, ಅದರ ಸುತ್ತಮುತ್ತಲಿನ ಹಲವು ಕಿಲೋಮೀಟರ್ ಪ್ರದೇಶವೇ ಒಂದು ದೊಡ್ಡ ರಂಗಸ್ಥಳವಾಗಿ ಮಾರ್ಪಾಡಾಗುತ್ತೆ. ಕಲ್ಪನೆ ಮಾಡ್ಕೊಳ್ಳಿ, ಎಷ್ಟು ಅದ್ಭುತವಾಗಿರುತ್ತಲ್ವಾ? ಈ ಧನುಯಾತ್ರೆಯ ಕಥೆ ಕೃಷ್ಣ ಮತ್ತು ಕಂಸರ ಪೌರಾಣಿಕ ಕಥೆಯನ್ನೇ ಆಧರಿಸಿದ್ದು. ಆದರೆ ಇದರ ಹಿಂದಿರೋ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಇದನ್ನ ಹತ್ತೊಂಬತ್ತು ನೂರ ನಲವತ್ತೇಳು ನಲವತ್ತೆಂಟರಲ್ಲಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ದನ್ನ ಸಂಭ್ರಮಿಸೋಕೆ ಶುರು ಮಾಡಲಾಯಿತು. ಸೊ ಇದು ಒಂದೇ ಸಮಯದಲ್ಲಿ ಕೆಟ್ಟದರ ಮೇಲೆ ಒಳ್ಳೆಯದರ ವಿಜಯ ಮತ್ತು ಬ್ರಿಟಿಷರ ಆಳ್ವಿಕೆಯ ಅಂತ್ಯ ಎರಡೂನೂ ಸಂಕೇತಿಸುತ್ತೆ. ತುಂಬಾನೇ ವಿಶೇಷ ಅಲ್ವಾ? ಸರಿ, ಸಂಸ್ಕೃತಿಯಿಂದ ಈಗ ನಮ್ಮ ದೇಶದ ಭದ್ರತೆ ವಿಷಯಕ್ಕೆ ಬರೋಣ. ರಾಷ್ಟ್ರೀಯ ಭದ್ರತೆಯಲ್ಲಿ ನಾವು ಯಾವ ರೀತಿ ಮುಂದುವರೆದಿದ್ದೀವಿ ಅಂತ ನೋಡೋಣ.
ರಕ್ಷಣಾ ವಲಯಕ್ಕೆ ಸಂಬಂಧಪಟ್ಟಂತೆ ನಮ್ಮ ಮುಂದಿನ ಪ್ರಶ್ನೆ. ಸಮುದ್ರ ಪ್ರತಾಪ್ ಅನ್ನೋದು ಒಂದು ಮಾಲಿನ್ಯ ನಿಯಂತ್ರಣ ನೌಕೆ. ಇದನ್ನ ಸಂಪೂರ್ಣವಾಗಿ ನಮ್ಮ ದೇಶದಲ್ಲೇ ವಿನ್ಯಾಸಗೊಳಿಸಲಾಗಿದೆ. ಹಾಗಿದ್ರೆ ಇದು ಯಾವ ಸಂಸ್ಥೆಗೆ ಸೇರಿದ್ದು? ಸರಿಯಾದ ಉತ್ತರ ಭಾರತೀಯ ಕೋಸ್ಟ್ ಗಾರ್ಡ್. ಈ ಸಮುದ್ರ ಪ್ರತಾಪ್ ಹಡಗು ನಮ್ಮ ಕಡಲ ತೀರದಲ್ಲಿ ತುಂಬಾನೇ ಮುಖ್ಯವಾದ ಕೆಲಸ ಮಾಡುತ್ತೆ. ಸಮುದ್ರದಲ್ಲಿ ಏನಾದರೂ ತೈಲ ಸೋರಿಕೆಯಾದರೆ ಅಥವಾ ಬೇರೆ ಯಾವುದೇ ಮಾಲಿನ್ಯ ಉಂಟಾದರೆ ಅದನ್ನು ನಿಯಂತ್ರಿಸೋದು ಇದರ ಪ್ರಮುಖ ಜವಾಬ್ದಾರಿ. ನಮ್ಮ ಕರಾವಳಿಯನ್ನ ಸುರಕ್ಷಿತವಾಗಿ ಇಡಲು ಇದು ಬಹಳ ಮುಖ್ಯ. ಸಮುದ್ರದಿಂದ ಈಗ ಆಕಾಶದ ಕಡೆಗೆ ನೋಡೋಣ. ನಮ್ಮ ವಾಯು ರಕ್ಷಣಾ ವ್ಯವಸ್ಥೆಗೆ ಸಂಬಂಧಪಟ್ಟ ಒಂದು ಪ್ರಶ್ನೆ ಇಲ್ಲಿದೆ. ಸರಿಯಾದ ಉತ್ತರ ಆಪ್ಷನ್ ಸಿ. ಇದರಲ್ಲಿ ನಮ್ಮದೇ ದೇಶದಲ್ಲಿ ಅಭಿವೃದ್ಧಿಪಡಿಸಿದ ರೇಡಿಯೋ ಫ್ರೀಕ್ವೆನ್ಸಿ ಸೀಕರ್ ಇದೆ. ಹಾಗಂದ್ರೆ ಏನು ಅಂತ ಯೋಚನೆ ಮಾಡ್ತಿದ್ದೀರಾ? ಸಿಂಪಲ್ ಆಗಿ ಹೇಳೋದಾದ್ರೆ ಇದು ಮಿಸೈಲ್ನ ಕಣ್ಣು ಮತ್ತು ಕಿವಿ ಇದ್ದ ಹಾಗೆ. ಇದು ಶತ್ರು ವಿಮಾನವನ್ನು ತುಂಬಾನೇ ನಿಖರವಾಗಿ ಪತ್ತೆ ಹಚ್ಚಿ ಅದನ್ನ ಬೆನ್ನಟ್ಟಿ ನಾಶ ಮಾಡಲು ಸಹಾಯ ಮಾಡುತ್ತೆ. ಇದು ನಮ್ಮ ರಕ್ಷಣಾ ತಂತ್ರಜ್ಞಾನದಲ್ಲಿ ಒಂದು ದೊಡ್ಡ ಮೈಲಿಗಲ್ಲು. ನೋಡಿ, ಇದೇ ಆ ಆಕಾಶ್ ಎನ್ಜಿ ಕ್ಷಿಪಣಿಯ ಯಶಸ್ವಿ ಪರೀಕ್ಷೆಯ ದೃಶ್ಯ. ರಕ್ಷಣಾ ತಂತ್ರಜ್ಞಾನದಲ್ಲಿ ನಾವು ಆತ್ಮನಿರ್ಭರ ಆಗ್ತಿದ್ದೇವೆ ಅನ್ನೋದಕ್ಕೆ ಇದಕ್ಕಿಂತ ಉತ್ತಮ ಉದಾಹರಣೆ ಬೇಕಾ? ಈ ಆಕಾಶ್ ಎನ್ಜಿ ಸಿಸ್ಟಮ್ನ ವಿಶೇಷತೆ ಏನಂದ್ರೆ, ಇದು ಒಂದೇ ಒಂದು ಟಾರ್ಗೆಟ್ ಅಷ್ಟೇ ಅಲ್ಲ. ಡ್ರೋನ್ಗಳು, ಫೈಟರ್ ಜೆಟ್ಗಳಂತಹ ಬೇರೆ ಬೇರೆ ರೀತಿಯ ಹಲವು ವೈಮಾನಿಕ ಬೆದರಿಕೆಗಳನ್ನ ಒಂದೇ ಬಾರಿಗೆ ಎದುರಿಸಬಲ್ಲದು. ಅಕ್ಷರಶಃ ನಮ್ಮ ವಾಯು ರಕ್ಷಣೆಗೆ ಇದೊಂದು ಅಭೇದ್ಯ ರಕ್ಷಾ ಕವಚ ಇದ್ದ ಹಾಗೆ. ಸರಿ, ನಮ್ಮ ಚರ್ಚೆಯ ಕೊನೆಯ ಹಂತಕ್ಕೆ ಬಂದಿದ್ದೇವೆ. ಈ ವಿಭಾಗದಲ್ಲಿ ಜಾಗತಿಕ ಮಟ್ಟದಲ್ಲಿ ಭಾರತದ ನಾಯಕತ್ವ ಹೇಗೆ ಬೆಳೆಯುತ್ತಿದೆ ಅನ್ನೋದನ್ನ ನೋಡೋಣ. ಹಾಗಿದ್ರೆ ಇವತ್ತಿನ ಕೊನೆಯ ಪ್ರಶ್ನೆ ಜಾಗತಿಕ ವೇದಿಕೆಯಲ್ಲಿ ಭಾರತದ ಪಾತ್ರಕ್ಕೆ ಸಂಬಂಧಿಸಿದ್ದು. ಜಾನವರಿ ಎರಡ್ ಸಾವಿರದ ಇಪ್ಪತ್ತಾರರಿಂದ ಭಾರತವು ಯಾವ ಪ್ರಮುಖ ಅಂತಾರಾಷ್ಟ್ರೀಯ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನ ವಹಿಸಿಕೊಳ್ಳಲಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ, ಕಿಂಬರ್ಲಿ ಪ್ರಕ್ರಿಯೆ. ಏನಿದು ಕಿಂಬರ್ಲಿ ಪ್ರಕ್ರಿಯೆ ಅಂದ್ರೆ, ಇದು ಸಂಘರ್ಷದ ವಜ್ರಗಳು ಅಥವಾ ಬ್ಲಡ್ ಡೈಮಂಡ್ಸ್ ಅಂತಾರಲ್ಲ, ಅದರ ಅಕ್ರಮ ವ್ಯಾಪಾರವನ್ನ ತಡೆಯೋಕೆ ಮಾಡಿರೋ ಒಂದು ಜಾಗತಿಕ ಒಕ್ಕೂಟ. ಅಂದಹಾಗೆ ಭಾರತ ಇದರ ಅಧ್ಯಕ್ಷತೆ ವಹಿಸ್ತಿರೋದು ಇದು ಮೂರನೇ ಸಾರಿ. ಇದು ವಜ್ರದ ವ್ಯಾಪಾರದಲ್ಲಿ ಪಾರದರ್ಶಕತೆ ಮತ್ತು ನೈತಿಕತೆಗೆ ಭಾರತ ಕೊಡುವ ಮಹತ್ವವನ್ನ ಜಗತ್ತಿಗೆ ತೋರಿಸುತ್ತೆ. ಹಾಗಿದ್ರೆ ಈ ಸಂಘರ್ಷದ ವಜ್ರಗಳು ಅಂದ್ರೆ ಏನು? ಇವನ್ನ ರಕ್ತದ ವಜ್ರಗಳು ಅಂತಾನೂ ಕರೀತಾರೆ. ಯಾಕಂದ್ರೆ ಬಂಡುಕೋರ ಗುಂಪುಗಳು ಯುದ್ಧ ಮಾಡಕ್ಕೆ, ಹಿಂಸಾಚಾರಕ್ಕೆ, ದುಡ್ಡು ಜೊಗಾಡ ಮಾಡಕ್ಕೆ ಅಕ್ರಮವಾಗಿ ಗಣಿಗಾರಿಕೆ ಮಾಡಿ ಈ ವಜ್ರಗಳನ್ನ ಮಾರಾಟ ಮಾಡ್ತವೆ. ಕಿಂಬರ್ಲಿ ಪ್ರಕ್ರಿಯೆಯ ಮುಖ್ಯ ಉದ್ದೇಶವೇ ಇಂತಹ ಅಕ್ರಮ ವ್ಯಾಪಾರವನ್ನ ಸಂಪೂರ್ಣವಾಗಿ ನಿಲ್ಲಿಸೋದು. ಈ ತೊಂಬತ್ತೊಂಬತ್ತು ಪರ್ಸೆಂಟ್ ಅನ್ನೋ ಸಂಖ್ಯೆ ನೋಡಕ್ಕೆ ಚಿಕ್ಕದಾಗಿ ಕಾಣಬಹುದು, ಆದರೆ ಇದರ ಮಹತ್ವ ಬಹಳ ದೊಡ್ಡದು. ಇದರ ಅರ್ಥ ಏನು ಅಂದ್ರೆ, ಜಗತ್ತಿನಲ್ಲಿ ನಡೆಯುವ ಕಚ್ಚಾ ವಜ್ರದ ವ್ಯಾಪಾರದಲ್ಲಿ ಶೇಕಡ ತೊಂಬತ್ತೊಂಬತ್ತರಷ್ಟು ಈ ಕಿಂಬರ್ಲಿ ಪ್ರಕ್ರಿಯೆಯ ನಿಯಂತ್ರಣದಲ್ಲಿದೆ. ಇದರಿಂದ ಅಕ್ರಮವಾದ ರಕ್ತದ ವಜ್ರಗಳು ಮಾರುಕಟ್ಟೆಗೆ ಬರೋದು ಬಹುತೇಕ ಅಸಾಧ್ಯವಾದಿದೆ. ಸರಿ, ಇವತ್ತಿನ ಅವಧಿಯನ್ನ ಒಮ್ಮೆ ರೀಕ್ಯಾಪ್ ಮಾಡೋಣ. ನಾವು ವಾಜಪೇಯಿಯವರ ಆಡಳಿತದ ಪರಂಪರೆಯನ್ನ ರಾಷ್ಟ್ರ ಪ್ರೇರಣಾ ಸ್ಥಳದ ಮೂಲಕ ನೆನಪಿಸ್ಕೊಂಡ್ವಿ. ಧನುಯಾತ್ರೆಯ ಸಾಂಸ್ಕೃತಿಕ ವೈಭವದ ಬಗ್ಗೆ ತಿಳ್ಕೊಂಡ್ವಿ. ಸಮುದ್ರ ಪ್ರತಾಪ್ ಮತ್ತು ಆಕಾಶ್ ಎನ್ಜಿ ಮೂಲಕ ನಮ್ಮ ತಾಂತ್ರಿಕ ಸ್ವಾವಲಂಬನೆಯನ್ನ ನೋಡಿದ್ವಿ.
ಮತ್ತು ಕೊನೆಯದಾಗಿ ಕಿಂಬರ್ಲಿ ಪ್ರಕ್ರಿಯೆಯ ಮೂಲಕ ಭಾರತದ ಜಾಗತಿಕ ನಾಯಕತ್ವವನ್ನ ಗುರುತಿಸಿದ್ವಿ. ಹಾಗಿದ್ರೆ ಆಡಳಿತದಿಂದ ಹಿಡಿದು ತಂತ್ರಜ್ಞಾನ ಮತ್ತು ಜಾಗತಿಕ ವ್ಯಾಪಾರದವರೆಗಿನ ಈ ಎಲ್ಲ ಅಪ್ಡೇಟ್ಗಳು ಒಂದು ವಿಷಯವನ್ನಂತೂ ಸ್ಪಷ್ಟಪಡಿಸ್ತವೆ, ಅದು ಭಾರತ ನಿರಂತರವಾಗಿ ಮುನ್ನಡೆತಿರುವ ಒಂದು ರಾಷ್ಟ್ರ. ಆಡಳಿತ, ಸಂಸ್ಕೃತಿ, ತಂತ್ರಜ್ಞಾನ, ಜಾಗತಿಕ ನಾಯಕತ್ವ, ಹೀಗೆ ಎಲ್ಲಾ ಕ್ಷೇತ್ರಗಳಲ್ಲೂ ನಾವು ಮುನ್ನುಗ್ತಿದ್ದೀವಿ. ಹಾಗಾದ್ರೆ ನಿಮ್ಮ ಪ್ರಕಾರ ಮುಂದಿನ ದೊಡ್ಡ ಸುದ್ದಿ ಯಾವ ಕ್ಷೇತ್ರದಿಂದ ಬರ್ಬೋದು ಅಂತ ಯೋಚಿಸಿ. ನಿಮ್ಮ ಆಲೋಚನೆಗಳೊಂದಿಗೆ ಮುಂದಿನ ಜ್ಞಾನವರ್ಧಕ ಅವಧಿಯಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು.